Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ವ್ಲಾಗ್ ಒಳಗೆ ನಾನು ದೀಪಾವಳಿನ ಯಾವ ಥರ ಸೆಲೆಬ್ರೇಟ್ ಮಾಡಿದೆ ಅನ್ನೋದನ್ನು ಶೇರ್ ಮಾಡ್ತೀನಿ. ನನ್ನ ಎರಡು ಚಾನಲ್ ಅದಾವು, ಒಂದು Nishchita M S vlog channel, ಇನ್ನೊಂದು nishchita M S ತಿನ್ಸುಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ಬೆಳಕಿನ ಹಬ್ಬದೊಳಗೆ ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ವಿದ್ಯೆ, ಬುದ್ಧಿ, ಸುಖ, ಶಾಂತಿ, ನೆಮ್ಮದಿನ ಆ ದೇವರು ಕರುಣಿಸ್ಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ಲಾಸ್ಟ್ ಫಿಫ್ಟೀನ್ ಡೇಸಿಂದ ದೀಪಾವಳಿ ಸೆಲೆಬ್ರೇಷನಿಗೆ ಅಂತ ಹೇಳಿ ಫುಲ್ ಆನ್ ಪ್ರಿಪ್ರೇಷನ್ ಮಾಡತ್ತಿದ್ದೆ. ಫೈನಲಿ ಇವತ್ತು ಮಂಡೇ ಟ್ವೆಂಟಿಯತ್ ನಾವು ದೀಪಾವಳಿನ ಸೆಲೆಬ್ರೇಟ್ ಮಾಡತ್ತೀವಿ. ಈ ಸಲ ಎರಡು ದಿನ ಬಂದಿತ್ತು, ಟ್ವೆಂಟಿಯತ್ ಮತ್ತು ಟ್ವೆಂಟಿ ಫಸ್ಟ್, ಅಂದ್ರೆ ಮಂಡೇ ಆ್ಯಂಡ್ ಟ್ಯೂಸ್ಡೇ ಬಂದಿತ್ತು. ನಾವು ಮಂಡೇ ಸೆಲೆಬ್ರೇಟ್ ಮಾಡೇವಿ. ಸೊ ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಎಲ್ಲನೂ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಬಟ್ ನಾವು ದೀಪಾವಳಿ ಹಬ್ಬವನ್ನು ಸಂಜೆಗೆ ಸೆಲೆಬ್ರೇಟ್ ಮಾಡ್ತೀವಿ. ಈವ್ನಿಂಗು ಎಲ್ಲ ಪೂಜೆ ಎಲ್ಲ ಮುಗಿಸಿ ನಾನು ದೇವರಿಗೆ ಹೂ ಏರ್ಸಾತೀನಿ. ಬೆಳಗ್ಗೆಯಿಂದ ವಿ ಲಾಗ್ ಮಾಡ್ಕೊಳಕ್ಕಾಗಿಲ್ಲ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಕೆಲಸ ಇತ್ತು. ಸೊ ಹಾಗಾಗಿ ಫೈನಲಿ ಪೂಜೆ ಫೈನಲ್ ಟಚ್ ಕೊಡಬೇಕಾದ್ರೆ ನಾನು ವೀಡಿಯೋನ ವ್ಲಾಗನ್ನ ಸ್ಟಾರ್ಟ್ ಮಾಡೇನಿ. ಈಗ ದೇವರಿಗೆ ಎಲ್ಲ ಪೂಜೆ ಮುಗಿಸಿ ನಾನು ಸ್ವಲ್ಪ ಒಂದು ಸೆವೆಂಟಿ ಪರ್ಸೆಂಟ್ ರೆಡಿಯಾಗಿ ದೇವರಿಗೆ ಹೂವದು ಏರ್ಸಾತೀನಿ. ಸೊ ನೀವೆಲ್ಲ ನಿಮ್ಮ ಮನೆ ಒಳಗೆ ಯಾವ ಥರ ದೀಪಾವಳಿನ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನು ನನ್ನ ಜೊತೆ ಶೇರ್ ಮಾಡಿರಿ. ನಾವು ಬೆಳಗ್ಗೆ ನರಕ ಚತುರ್ದಶಿ ಅಂದರೆ ಎಣ್ಣೆ ಸ್ನಾನ ಮಾಡೋದು ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಈವ್ನಿಂಗ ಮಂಡೇನ ದೀಪಾವಳಿ ಅಮಾವಾಸ್ಯೆನ ಸೆಲೆಬ್ರೇಟ್ ಮಾಡತ್ತೀವಿ. ಫೈನಲ್ ಆಗಿ ಲಕ್ಷ್ಮಿಗೆ ಸೀರೆ ಉಡಿಸಿ ಫುಲ್ ಡೆಕೋರೇಟ್ ಮಾಡಿ ಜವೆಲರೀಸ್ ಎಲ್ಲ ಹಾಕಿ, ಈಗ ಫ್ಲವರ್ ಹಾಕಿ, ಮುಂದೆ ಒಂದು ಸ್ವಲ್ಪ ಎಡೆ, ಹೂವು, ಹಣ್ಣು, ಕಾಯಿ ಎಲ್ಲ ಆರತಿ ಸಮಯ ಎಲ್ಲ ಇಟ್ಟು ಫುಲ್ ರೆಡಿ ಮಾಡೀನಿ. ಫೈನಲ್ ಆಗಿ ಪೂಜೆ ಎಲ್ಲ ಆಗಿ ಮಂಗಳಾರತಿ ಆದಮೇಲೆ ನನ್ನ ಮನೆ ಲಕ್ಷ್ಮೀ ದೇವರು ಈ ಥರ ಕಾಣಿಸ್ತಾ ಇದೆ ನೋಡಿರಿ. ಹೆಂಗಾಗೈತಿ ಪೂಜಾ ಅಂಥೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಇವತ್ತು ನಾನು ಮಮ್ಮಿ, ಡ್ಯಾಡಿ, ಚಿಂಟು ಮತ್ತು ಮಮ್ಮಿ ಫ್ರೆಂಡ್ ಮಗ ಅಂದ್ರೆ ನಂಗೆ ತಮ್ಮ ಆಗ್ಬೇಕು, ಅವನಿಗೂ ಎಲ್ಲ ಇನ್ವೈಟ್ ಮಾಡಿದ್ದೆ. ಮತ್ತು ನಮ್ಮ ಅಂಕಲ್ ಮಗಳ, ಆಮೇಲೆ ಚೆರಿದ ಫ್ರೆಂಡ್ಸ್ಗೂ ಎಲ್ಲ ನಾವು ಇನ್ವೈಟ್ ಮಾಡಿದ್ವಿ. ಅವರು ಎಲ್ಲ ಊಟ ಮಾಡಿಕೊಂಡು ಹೋದರು. ನಾನು ಎಡಿಗಂತ ಹೇಳಿ ಹೂರ್ಣದ ಹೋಳ್ಗೆ, ಬದ್ನಿಕಾಯಿ ಪಲ್ಯ, ಬಜ್ಜಿ, ಕೋಸಂಬರಿ, ಹಪ್ಪಳ, ಸಂಡ್ಗಿ, ಅನ್ನ, ಕಟ್ಟಿನ ಸಾರೆಲ್ಲನೂ ಮಾಡಿದ್ವಿ ಎಡಿಗಂತ ಹೇಳಿ. ಸೊ ಒಳಗಡೆದೆಲ್ಲ ಪೂಜಾ ಮುಗಿಸಿ ನೆಕ್ಸ್ಟ್ ನಾನು ಹೊರಗಡೆ ಪೂಜೆ ಮಾಡಿದೆ. ಅಂದ್ರೆ ನಮ್ಮ ಮನೆ ಒಳಗೆ ಬೋರ್ ಐತಿ. ಸೊ ವರ್ಷದಾಗ ಒಂದು ಸಲ ಬೋರಿಗೆ ಲಕ್ಷ್ಮೀ ಪೂಜೆ ಮಾಡ್ಬೇಕಂತ ನಾ ಎರಡೆರಡು ಸಲ ಮಾಡೋದ್ರು ಮಾಡೋಕ್ಕಿಂತ ದೀಪಾವಳಿ ಅಮಾವಾಸ್ಯೆ ಅಂತೂ ಎಲ್ಲ ಪ್ರಿಪೇರ್ ಮಾಡೇ ಬಿಟ್ಟಿರ್ತೈತಿ. ಸೊ ಹಾಗಾಗಿ ನಾನು ಕಣ್ಪ ಕಂಟಿನ್ಯೂಸ್ಲಿ ದೀಪಾವಳಿ ಅಮಾವಾಸ್ಯೆ ದಿನನ ಬೋರಿಗೂ ಲಕ್ಷ್ಮೀ ಪೂಜೆ ಮಾಡಿರ್ತೀನಿ. ಸೊ ಬೋರಿಗೆ ಲಕ್ಷ್ಮೀ ಪೂಜೆ ಈ ಥರ ಆಗೈತಿ ನೋಡ್ರಿ. ನೆಕ್ಸ್ಟ್ ಒಂದು ಸ್ವಲ್ಪ ದೀಪಾನು ಎಲ್ಲ ಹಚ್ಕೊಂಡ್ವಿ ನಾವು. ಎಕ್ಸಾಕ್ಟ್ ದೀಪ ಹಚ್ಚೋ ಟೈಮಿಗೆನ ಕರೆಂಟ್ ಹೋಗಿತ್ತು. ಸೊ ಅದ್ರೊಳಗೆ ದೀಪ ನೋಡ್ರಿ ಎಷ್ಟು ಮಸ್ತ್, ದೀಪದ ಬೆಳಕೊಳಗೆ ಎಷ್ಟು ಮಸ್ತ್ ಬಂದೈತಿ ಈ ವಿಡಿಯೋ. ಸೊ ಅಮ್ಮು ದೀಪದ ಬೆಳಕೊಳಗನ ಫುಲ್ ಮನಿದು ದೇವ್ರದ್ದೆಲ್ಲ ವಿಡಿಯೋ ಮಾಡ್ಕೊಳತ್ತಾರ. ಇದು ಅಲ್ದನ ನಮ್ಮ ಮನೆ ಹತ್ರ ಒಂದು ಕರಿಯಮ್ಮ ದೇವಿ ಗುಡಿ ಐತಿ. ಸೊ ನಾವು ಅಲ್ಲೇ ವರ್ಷ ದೀಪಾವಳಿ ಅಮಾವಾಸ್ಯೆಗೆ ಸೀರೆ ಕೊಟ್ಟು ಉಡಿ ತುಂಬಿ ಎಡೆ ಕೊಟ್ಟು ಬರ್ತೇವೆ. ಸೊ ಅದನ್ನು ಕೂಡ ಮುಗಿಸ್ಕೊಂಡು ಬಂದ್ವಿ. ಬಟ್ ಆ ವಿಡಿಯೋನ ನಾ ಇಲ್ಲೇ ಶೇರ್ ಮಾಡಿಲ್ಲ. ಅಲ್ಲಿಂದ ಬಂದ ಮೇಲೆ ಮತ್ತು ಮನೆ ಒಳಗೆ ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ. ಸೊ ಹಂಗಾಗಿ ಒಂದು ಸ್ವಲ್ಪ ಏನಾರ ಸ್ನ್ಯಾಕ್ಸ್ ಕತೆ ತೊಗೊಳ್ಳೋಣ ಅಂಥೇಳಿ ಎಲ್ಲರೂ ಚಹಾ ಮಾಡ್ಕೊಂಡು ಕುಡಿದು ಬಜ್ಜಿ ಚಹಾ ಅಂಥೇಳಿ ತಿಂದು ಮಜಾ ಮಾಡಿದ್ವಿ. ಸೊ ಇವನ ನೋಡ್ರಿ ನಮ್ಮ ಮಮ್ಮಿ ಫ್ರೆಂಡ್ ಮಗ, ನಂಗೆ ತಮ್ಮ ಆಗಬೇಕು. ಚರಿ ನನ್ನ ಹಿಂದಿಂದ ಹಿಂದಿಂದ ಅಡ್ಡಾಡತ್ತಾಳ ಕರೆಂಟ್ ಹೋಗ್ಯಾವ ಅಂಥೇಳಿ. ಚಿಂಟು ನೋಡ್ರಿ ಫೋನ್ ನೋಡ್ಕೊಂಡು ಮಜಾ ಮಸ್ತಿ ಮಾಡತ್ತ, ಪೋಸ್ ಕೊಡ್ತಾ ಫೋಟೋಕ್ಕೆ. ಡ್ಯಾಡಿ ಹೊರಗಡೆ ನನ್ನ ಬೋರಿನ ಪೂಜಾ ಬೆಕ್ಕದು ಬಂದ್ಗಿಂದಿತ್ತು ಅಂಥೇಳಿ ಕಾಯ್ಕೋತ ಕೂತಾರ. ಫೈನಲಿ ನನ್ನ ಮನೆ ಈ ಥರ ಕಾಣತೈತಿ ದೀಪಾವಳಿ ಹಬ್ಬಕ್ಕೆ ಹೆಂಗೆ ಕಾಣ್ಸಾತೈತಿ ಅಂತ ಹೇಳಿ ಕಮೆಂಟ್ನಾಗ ತಿಳಿಸ್ರಿ. ನೀವೆಲ್ಲ ಹೆಂಗೆ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನು ನಂಗೆ ಕಮೆಂಟ್ನಾಗ ತಿಳಿಸ್ರಿ. ಚರಿ ಫುಲ್ ಖುಷಿಯಾಗಳ, ಯಾಕಂದ್ರೆ ಆಕಿ ಫ್ರೆಂಡ್ಸ್ ಬರೋರು ಅದಾರ ಈಗ. ಸೊ ಹಾಗಾಗಿ ನೆಕ್ಸ್ಟು ನಾ ಚಹಾ ಮಾಡಾತಿದ್ದೆ. ಚಹಾ ಮಾಡ್ಕೊಂಡು ಬಂದು ಎಲ್ಲರೂ ಚಹಾ ಬಜ್ಜಿ ಟೇಸ್ಟ್ ಮಾಡ್ತೀವಿ. ಅದಾದಮೇಲೆ ಒಂದು ಸ್ವಲ್ಪ ಪಟಾಕಿ ಗಿಟಾಕಿ ಹೊಡೆದು ಬಂದು ಮಕ್ಕಳಿಗೆಲ್ಲ ಊಟ ಮಾಡಿಸಿ ಆಮೇಲೆ ನಾವು ಊಟ ಮಾಡ್ತೀವಿ. ಕರೆಂಟ್ ಹೋದಾಗ ಲಕ್ಷ್ಮಿ ಹೆಂಗೆ ಕಾಣತ್ತಾಳ ನೋಡ್ರಿ, ಫುಲ್ ದೀಪದ ಬೆಳ ಒಳಗೆ ಬೆಳಕೊಳಗೆ ಭಾರಿ ಮಸ್ತ್ ಕಾಣತ್ತಾಳ. ವಿಡಿಯೋದಾಗ ಅಷ್ಟು ಕ್ಲಿಯರ್ ಅನ್ಸಾತಿಲ್ಲ, ಬಟ್ ಆ್ಯಕ್ಚುಲಾಗಿ ನೋಡಕ್ಕೆ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಕಾಣತಿತ್ತ. ನಂಗೆ ಪರ್ಸ್ನಲಿ ನಾವೇ ಮಾಡಿರ್ತೀವಂದ್ರೆ ಅದೊಂದು ಖುಷಿನ ಬೇರೆ ಇರ್ತೈತಲ್ಲ, ನಾವು ಮಾಡಿದ ಪ್ರಿಪ್ರೇಷನ್ನು ಅಂಥೇಳಿ. ಸೊ ಹಾಗಾಗಿ ನಾ ಎಲ್ಲರಿಗೂ ಚಹಾ ಸರ್ವ್ ಮಾಡತ್ತೀನಿ. ಚರಿ ನಾನು ಹಿಂದಿಂದ ಹಿಂದಿಂದ ಅಡ್ಡಾಡತ್ತಾಳ because of ಆಕಿ ಫ್ರೆಂಡ್ಸ್ ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತ ಹೇಳಿ ಕೇಳಾಕ. ಊರೊಳಗೆಲ್ಲ ಇವತ್ತು ಸೆಲೆಬ್ರೇಟ್ ಮಾಡಾರ ರಾಮದುರ್ಗದಾಗೆಲ್ಲ. ನಾವು ಇಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ. ಯೂಶ್ವಲಿ ನಾವು ಗಣಪತಿ ಹಬ್ಬ ಒಂದ ಮಾತ್ರ ಊರೊಳಗೆ ಸೆಲೆಬ್ರೇಟ್ ಮಾಡ್ತೀವಿ, ಉಳ್ದಿದ್ದೆಲ್ಲ ಧಾರವಾಡದಾಗನ ಸೆಲೆಬ್ರೇಟ್ ಮಾಡ್ತೀವಿ. ನೆಕ್ಸ್ಟ್ ನೋಡ್ರಿ ಫೋಟೋದಕ್ಕೆ ವೀಡಿಯೋಕ್ಕೆ ಒಂದಿಟ್ಟು ಪೋಸ್ ಕೊಡ್ತೀವಿ. ನಾನಿಲ್ಲೇ ಚಿಂಟುಗ ನಾವೊಂದು ಮಾಡಿದ ಡಿ ಐ ವೈನ ತೋರ್ಸಾತಿದ್ದೆ. ಅಷ್ಟೊತ್ತಿಗೆ ಕರೆಂಟ್ ಬಂದು ಫುಲ್ ಎಂಜಾಯ್ ಮಾಡಿದ್ವಿ. ಆಕೆ ಅದು ಭಾರಿ ಮಸ್ತ್ ಕಾಣತೈತಿ, ಯುನೀಕಾಗಿ ಆ್ಯಂಟಿಕ್ಕಾಗಿ ಕಾಣತೈತಿ ಅಂತ ಹೇಳಿದ್ಲ. ಸೊ ಚಾ ಬಜ್ಜಿ ತಿಂದ ಬರ್ರಿ ಪಟಾಕ್ಷಿ ಹಚ್ಚಿ ಹೆಂಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ನೋಡ್ಕೊಂಡು ಬರೋಣಂತ. ಸಿಕ್ಕಾಪಟ್ಟಿ ಮಳೆಯಾಗಿ ಎಲ್ಲ ಹಸಿ ಹಸಿ ಇತ್ತು, ಅದ್ರೊಳಗನ ಟ್ರೈ ಮಾಡತ್ತೀವಿ. ಎಲ್ಲ ತಂಪು ತಂಪು, ಲಘು ಹತ್ತಾಕತ್ತೆ ಇಲ್ಲ ಪಟಾಕ್ಷಿ.
ಇಲ್ಲೇ ನಿಂತ್ಕೊ, ಇಲ್ಲೇ ನಿಂತ್ಕೊ ನೀನು, ಇಲ್ಲೇ ನಿಂತ್ಕೊ. ಬೇಡ, ಏನಾಗ ಬಾ, ನಾ ಅದಾನಿಲ್ಲ ಇಲ್ಲಿ, ನಾ ಅದಾನಿಲ್ಲ ಜೋಡಿ. ಹ್ಮ್.
ತಡಿ, ವಿಡಿಯೋ ಮಾಡೋಣ. ಇದನ್ನ ಹಚ್ಕೊಳ್ಳೋದು ಬೇಡ.
ಏ ವಾವ್, ಸಕ್ಸಸ್ಫುಲ್ ಉದುರ್ಸಂಗಿಲ್ಲ.
ನೀ ಹಚ್ಕೊಳ್ಳ ಇದನ್ನ. ಏ ಲಘು ಹೋಗ್ತಾವಲ್ಲ ಪಟಾಕ್ಷಿ ಎಲ್ಲ ತಗೋದ ಹತ್ತು.
ಇಲ್ಲಿ ಪೂಜೆ.
ನೋಡಲ್ಲ ಅವ್ರು ಹೆಂಗ್ ಹಚ್ಚಿ ಜಿಗ್ದಾಡ್ತಾರ. ನೀ
ಶೌರ್ಯ ಇಲ್ಲ ನಾನು.
ಏಯ್, ಅದಕ್ಕೆಲ್ಲ ಹೆದ್ರಂಗಿಲ್ಲ.
ನೋಡ್ಕೊಂಡೆ. ಹೆಂಗತ್ತಿ ಪಾಪು?
ಹತ್ತ ಹೋದ್ ನೋಡಿ ಇಲ್ಲಿ. ಹೌದಾ?
ದಮ್ ಅನ್ನಲ್ಲ ಮಾವ.
ಕಣ್ಣ ಇದು ಆದಂಗ.
ನೋಡ ಏನ ನಾನು ಬಂದೆ.
ಬಾಪಿಲ್ಲೇ, ನನ್ ಮೇಲೆ ಕುತ್ಕೋ ಬಾ, ಕಾಣಿಸ್ತೈತಿ. ಬಾ ಕರ್ಚಿಪ.
ಹಾ ನೋಡು, ಹಿಂಗ್ ಮಾಡ್ಬೇಕು.
Happy Deepavali.
ಮಮ್ಮ ನೋಡ, ಮಮ್ಮ ನೋಡು.
Happy Diwali Vinu. Cherry, ನಮ್ ಚೆರಿ ಹೆದ್ರಿ ಅವ್ರ ಮಾವನ್ ತಲೆ ಕ ಮ್ಯಾಲ ಹೆಂಗ್ ಕೂತಾಳ ನೋಡ್ರಲ್ಲಿ.
ನೋಡಾಕತ್ತಿ ಇಲ್ಲ. ನನ್ ಮ್ಯಾಲ್ ಕುಂದ್ರ ಬಾಪಿ, ಕಾಣಿಸ್ತತಿ. ಇಲ್ಲಿ ಕುಂದ್ರ ಬಾ.
ಬಾರೋ ಶೌರ್ಯ ನೀನು.
ಇಲ್ಲಿ ಬಾ, ಕುಂದ್ರ ಬಾ.
ಇಪ್ಪ ಶೌರ್ಯ ನೆಗಲ್ ಮ್ಯಾಗ ಕುಂದರ್ಸ್ಬೇಕು ಮತ್ತೆ.
ಸೊ ಪಟಾಕ್ಷಿ ಸೆಷನ್ ಎಲ್ಲ ಮುಗಿದ್ಮೇಲೆ ಮಕ್ಕಳು ಊಟಕ್ಕೆ ಕೂತ್ರು ನೋಡ್ರಿ. ಸೊ ಅಮ್ಮು ತನ್ನ ಫ್ರೆಂಡ್ಸನ್ನು ಊಟಕ್ಕೆ ಕರೆದಿದ್ದಕ್ಕೆ ನಾನು ನನ್ನ ಫ್ರೆಂಡ್ಸನ್ನು ಊಟಕ್ಕೆ ಕರಿತೇನೆ ಅಂತ ಹೇಳಿ ಚೆರಿ ತನ್ನ ಫ್ರೆಂಡ್ಸನ್ನು ಎಲ್ಲ ಊಟಕ್ಕೆ ಕರೆದಿದ್ಲು. ಮಕ್ಕಳು ಕೂಡ ಎಂಜಾಯ್ ಮಾಡ್ಕೋತಾ ಊಟ ಮಾಡಿಸಿದ್ವಿ. ಊಟ ಮಾಡಿ ಮಕ್ಕಳು ಎಲ್ಲ ದೀಪಾವಳಿ ಹಬ್ಬನ ಎಂಜಾಯ್ ಮಾಡಿ ಅವ್ರವ್ರ ಮನೆಗೆ ಹೋದ್ರು. ಆಮೇಲೆ ನಾವೆಲ್ಲ ಊಟ ಮಾಡಿದ್ವಿ, ಉತ್ರಿ ಪೂಜೆ ಮಾಡಿದ್ವಿ. ನೆಕ್ಸ್ಟು ಫಸ್ಟ್ ಡೇದ ದೀಪಾವಳಿ ಅಂತೂ ಮುಗೀತ ಸೆಲೆಬ್ರೇಷನ್ ಈ ಥರ ಇತ್ತು ನೋಡ್ರಿ. ಇನ್ನು ನೆಕ್ಸ್ಟ್ ಸೆಕೆಂಡ್ ಡೇ ದೀಪಾವಳಿ ಸೆಲೆಬ್ರೇಷನ್ನ ಹೆಂಗೆ ನಾ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಂದು ಫಸ್ಟ್ ಡೇ ದೀಪಾವಳಿ ಸೆಲೆಬ್ರೇಷನ್ ನಿಮಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ನನ್ನ ಜೊತೆ ನೀವು ಶೇರ್ ಮಾಡಿರಿ. ಸೊ ಬರ್ರಿ, ಸೆಕೆಂಡ್ ಡೇದ ಸೆಲೆಬ್ರೇಷನ್ನ ನೋಡ್ಕೊಂಡು ಬರೋಣ. ಸೆಕೆಂಡ್ ಡೇ ದೀಪಾವಳಿ ಸೆಲೆಬ್ರೇಷನ್ನ ನಾನು ನಮ್ಮ ಮಮ್ಮಿ ಪಪ್ಪನ ಮನೆಯೊಳಗೆ ಮಾಡಿದೆ. ಯಾಕೆ ಅಂತ ನಿಮಗೆ ನಾನು ಆಮೇಲೆ ಹೇಳ್ತೀನಿ. ನಮ್ಮ ಮನೆಯೊಳಗೆ ಬೆಳಗಿನ ಪೂಜೆ ಎಲ್ಲ ಮುಗಿಸಿ ಲಕ್ಷ್ಮೀನ ತೆಗೆದು ಎಲ್ಲ ಕೆಲಸ ಮುಗಿಸ್ಕೊಂಡು ನಾ ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲೆ ನಮ್ಮ ಮಮ್ಮಿ ಮನೆಗೆ ಹೋದೆ. ಮಮ್ಮಿ ಆಲ್ರೆಡಿ ಎಲ್ಲ ಅಮಾವಾಸ್ಯೆ ಪೂಜೆ ಮುಗಿಸಿ ಅಡ್ಗೆನೂ ಎಲ್ಲ ಮಾಡಿ ರೆಡಿ ಇಟ್ಟಿದ್ಲು. ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಸ್ತ್ ಮಜಾ ಮಾಡಿ ಹರಟಿ ಹೊಡೆದು ಗಪ್ಶಪ್ ಮಾಡಿ ಚೆರಿ ಜೊತೆ ಆಟ ಆಡಿ ಆಮೇಲೆ ನಾನು ಮತ್ತು ಚಿಂಟು ಈ ಥರ ಫ್ಲವರ್ದ ರಂಗೋಲಿ ಹಾಕಿದ್ವಿ. ಮಮ್ಮಿ, ನಾನು, ಡ್ಯಾಡಿ, ಚಿಂಟು, ಚೆರಿ ಎಲ್ಲರೂ ಸೇರಿಸಿ ಈ ಥರ ಸಮಥಿಂಗ್ ಡಿಫ್ರೆಂಟ್ ಆಗಿರಲಿ ಅಂಥೇಳಿ ಫ್ಲವರದ ಒಂದು ರಂಗೋಲಿ ಹಾಕಿ ಈವ್ನಿಂಗ್ ಎಲ್ಲರೂ ಮಸ್ತಾಗಿ ರೆಡಿ ಆದ್ವಿ, ಫೋಟೋ ಸೆಷನ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ. ಸೊ ರಂಗೋಲಿಗೆ ದೀಪ ಹಚ್ಚಿ ದೀಪ ಇಡಾಕಂತ ಹೇಳಿ ನಾನು ದೀಪ ರೆಡಿ ಮಾಡತ್ತೀನಿ. ಉಳ್ದಿದ್ದವರೆಲ್ಲ ರೆಡಿ ಆಗ್ತಾರ. ನಮ್ಮ ಚರಿದು ನೋಡ್ರಿ ರೆಡಿ ಆಗೋದ ಮುಗಿವಳ್ಳ. ಸೊ ಚರಿ ಲಂಗ ಬ್ಲೌಸ್ ಹಾಕೊಂಡಾಳ. ನಾನು ಸಾಫ್ಟ್ ಸಿಲ್ಕ್ ಬನಾರಸಿ ಸೀರೆ ಉಟ್ಕೊಂಡೇನಿ. ನಮ್ಮ ಚಿಂಟು ಮಮ್ಮಿದ ಇಳಕಲ್ ಸೀರೆ ಉಟ್ಕೊಂಡಾಳ. ಒಂದೇನಂತಂದ್ರೆ ನಂದು ಚಿಂಟುದು ಸೇಮ್ ಸೈಜ್ ಆಗಿರೋದ್ರಿಂದ ಯಾರು ಯಾವ ಬೇಕಾದ ಸ್ಯಾರಿನೂ ಉಟ್ಕೋಬೋದು. ಬ್ಲೌಸ್ ಇಬ್ಬರದು ಕರೆಕ್ಟಾಗಿ ಬರ್ತೈತಿ. ಕೋ ಇನ್ಸಿಡೆಂಟ್ಲಿ ಇಬ್ಬರು ಸೇಮ್ ಸೇಮ್ ಶೇಡ್ನಾಗನ ರೆಡಿ ಆಗಿದ್ವಿ. ಮತ್ತು ಮತ್ತು ನಮ್ಮ ಮಮ್ಮಿ ಮತ್ತು ಚಿನ್ ಚೆರಿ ಸೇಮ್ ಶೇಡ್ನಾಗನ ರೆಡಿ ಆಗಿದ್ರು. ಸೊ ರಂಗೋಲಿ ಈ ಥರ ಆಗಿತ್ತು ನೋಡ್ರಿ. ಹೆಂಗಾಗಿತ್ತು ಅಂತ ಹೇಳಿ ನೀವು ಕಮೆಂಟ್ಸ್ನಾಗ ನಂಗೆ ತಿಳಿಸ್ರಿ. ಒಂದು ಸಣ್ಣದಾಗಿ ರಂಗೋಲಿನ ಟೀಪಾಯಿ ಮೇಲೂ ಹಾಕಿದ್ವಿ. ಅಲ್ಲೇ ಚಿಂಟು ಮತ್ತು ಚೆರಿ ದೀಪ ಹಚ್ಚಿ ಡೆಕೋರೇಟ್ ಮಾಡತ್ತಾರ. ಮಮ್ಮಿ ಮನೀಗ ಡ್ಯಾಡಿದ ಫ್ರೆಂಡು ಬಂದಿದ್ರು. ಅವರು ಫುಲ್ ಫೋಟೋ ಕ್ರೇಜ್ನವ್ರು ಅದಾರ. ಎಲ್ಲಾರ್ದು ಫೋಟೋ ಕ್ಲಿಕ್ ಮಾಡೋದು, ಅದನ್ನ ಮೆಮರಿ ಸ್ಟೋರ್ ಮಾಡ್ಕೊಳ್ಳೋದಂದ್ರೆ ಅವ್ರಿಗೆ ಭಾಳ ಅಂದ್ರೆ ಭಾಳ ಸೇರ್ತೈತಿ. ಸೊ ಹಾಗಾಗಿ ಎಲ್ಲಾರ್ದು ಫೋಟೋಸ್ ತಗೊಳತ್ತಿದ್ರೆ ಇವರಿಗೂ ನೋಡ್ರಿ ಹಂಗೆ ನಿಂದಿರ್ರಿ ಹಿಂಗೆ ನಿಂದಿರ್ರಿ ಅಂತ ಹೇಳಿ ಹೇಳಿ ಫೋಟೋಸ್ನ ಕ್ಲಿಕ್ ಮಾಡ್ಕೊಳತ್ತಿದ್ರು. ಸೊ ನಾನು ನಿಮ್ಗೆ ಹೇಳಿದೆ ಯಾಕೆ ನಮ್ಮ ಮಮ್ಮಿ ಮನೆಯೊಳಗೆ ಸೆಲೆಬ್ರೇಟ್ ಮಾಡತ್ತೀನಿ ಅಂತಂದರೆ, ಯೂಶ್ವಲಿ ನಾನು ಮದುವೆ ಆದ್ಮೇಲಿಂದ ಇದು ಫಸ್ಟ್ ಟೈಮ್ ನಾನು ಮಮ್ಮಿ ಮನೆಯೊಳಗೆ ದೀಪಾವಳಿ ಸೆಲೆಬ್ರೇಟ್ ಮಾಡತ್ತಿದ್ದೆ. ಯಾಕೆ ಅಂತಂದ್ರೆ ಎವ್ರಿ ಇಯರ್ ನಮ್ಮ ಮನೆಯೊಳಗನ ಹಬ್ಬ ಇರ್ತಿತ್ತು, ಅವ್ರ ಮನೆಯೊಳಗೂ ಸೇಮ್ ಡೇನ ಹಬ್ಬ ಇರ್ತಿತ್ತು. ಸೊ ಹಾಗಾಗಿ ಹೋಗಾಕ ಆಕಿರಲಿಲ್ಲ. ಡ್ಯಾಡಿ ಅವ್ರ ಚಿಂಟು ನಮ್ಮ ಮನೆಗೆ ಬಂದು ಹಂಗೆ ಹೋಗ್ಬಿಡ್ತಿದ್ರು. ನನಗೆ ಹೋಗಕ್ಕಾಕಿರಲಿಲ್ಲ, ಮಮ್ಮಿಗೂ ಬರೋಕ್ಕಾಗ್ತಿರ್ಲಿಲ್ಲ. ಅದು ಫಸ್ಟ್ ಟೈಮ್ ಮಮ್ಮಿನೂ ನಮ್ಮ ಮನೆಗೆ ಬಂದಿದ್ಲು. ನಾನು ಮಮ್ಮಿ ಮನೆಗೆ ಹೋಗಿ ಸೆಲೆಬ್ರೇಟ್ ಮಾಡಿ ಬಂದೆ ನೋಡ್ರಿ. ಯಾಕಂತಂದ್ರೆ ನಮ್ಮ ಮನೆ ಒಳಗೆ ನಾವು ಮಂಡೇನ ಸೆಲೆಬ್ರೇಟ್ ಮಾಡಿದ್ವಿ. ನನ್ನ ಗಂಡಿನ ಮನೆ ಒಳಗೆ ಯಾವತ್ತು ದೀಪಾವಳಿ ಸೆಲೆಬ್ರೇಟ್ ಮಾಡತ್ತಾರ ಅವತ್ತು ನಾನು ಸೆಲೆಬ್ರೇಟ್ ಮಾಡಿದೆ. ನಮ್ಮ ಮಮ್ಮಿ ಅವ್ರ ಸೈಡ್ ಅಂದ್ರೆ ಅವ್ರ ಗಂಡನ ಮನೆಯೊಳಗೆ ಯಾವತ್ತು ಸೆಲೆಬ್ರೇಟ್ ಮಾಡತ್ತಿದ್ರು ಅವತ್ತು ಸೆಲೆಬ್ರೇಟ್ ಮಾಡಿದರು. ಸೊ ಹಂಗಾಗಿ ನಾನು ಮಂಡೇ, ಮಮ್ಮಿ ಟ್ಯೂಸ್ಡೇ ಮಾಡಿದ್ದು. ಲಕ್ಕಿಲಿ ಈ ಸಲ ನಮ್ಗೆ ಇಬ್ಬರು ಈಕ್ವಲಿ ಸೆಲೆಬ್ರೇಟ್ ಮಾಡೋಕೆ ಸಿಕ್ಕಂಗಾಯ್ತು ನೋಡ್ರಿ. ಸೊ ಚಿಂಟು ಮತ್ತು ಚೆರಿ ಸೇರಿಸಿ ಫ್ಲವರ್ನಾಗ ರಂಗೋಲಿದು ಡೆಕೋರೇಷನ್ನ ಮಾಡತ್ತಾರ. ಇಲ್ಲೆಲ್ಲ ನಾವು ಚಲೋತ್ನಂಗೆ ಮಸ್ತ್ ಎಂಜಾಯ್ ಮಾಡಿ ಫೋಟೋ ಸೆಷನ್ಸು, ಒಂದಿಷ್ಟು ವೀಡಿಯೋಸು, ಗಪ್ ಶಪ್ಪು ಎಲ್ಲ ಮುಗಿಸಿ ಚಹಾ ಗೀ ಕುಡ್ದು ಮಜಾ ಮಾಡಿದ್ವಿ, ಮಸ್ತಿ ಮಾಡಿದ್ವಿ. ಪಟಾಕ್ಷಿ ಒಂದ ಹಾರಿಸ್ಲಿಲ್ಲ ನೋಡ್ರಿ ನಾವು, ಅದೊಂದು ಮಿಸ್ಸಿಂಗ. ಉಳ್ದಿದ್ದೆಲ್ಲ ಆಯಿತು. ಯಾಕಂದ್ರೆ ಲೈಟಾಗಿ ಹೊರಗೆ ಮಳೆ ಬರತ್ತಿತ್ತು. ಸೊ ಹಾಗಾಗಿ ಒಂದಿಷ್ಟು ಫೋಟೋಸನ್ನು ಭಾರಿ ಮಸ್ತ್ ಅಂದ್ರೆ ಮಸ್ತ್ ಬಂದವು. ಮೇ ಬಿ ನೋಡ್ತೀನಿ ಇದ್ರೊಳಗೆ ಟೈಮ ಲೆಂದಿ ಭಾಳ ಆಗಾಕತ್ತೈತಿ ವಿಡಿಯೋ. ಸೊ ಆದ್ರೆ ಫೋಟೋಸು ಕೂಡ ಶೇರ್ ಮಾಡ್ತೇನಂತ. ಸೊ ಮಮ್ಮಿ ಜೊತೆ ಒಂದಿಷ್ಟು <laughs> ನೋಡ್ರಿ ಗಪ್ ಶಪ್ ಮಾಡತ್ತೀವಿ. ಆಕಿಗೆ ಹಂಗೆ ಪೋಸ್ ಕೊಡು ಹಿಂಗೆ ಪೋಸ್ ಕೊಡು ಅನ್ನತ್ತೀವಿ. ಆಕಿ ನಾಚಾಕತ್ತಾಳ, ಕೊಡಾಕ ತಯಾರಿಲ್ಲ. ಸೊ ಅದ್ರೊಳಗನ ಒಂದಿಷ್ಟು ಕ್ಯಾಂಡಿಡ್ ಫೋಟೋಸ್ನ ತಗೊಂಡು ಮಜಾ ಮಾಡಿ ಮಸ್ತಿ ಮಾಡಿ. ನೆಕ್ಸ್ಟ್ ನಾನು ಇಲ್ಲೇ ಮಮ್ಮಿ ಮನೆ ಒಳಗೆ ಸಂಜೆ ದೀಪ ಹಚ್ಚಾತೀನಿ. ಬೆಳಗ್ಗೆದೆಲ್ಲ ಪೂಜಾ ಮುಗ್ದಿತ್ತು, ದೀಪಾನು ಮಂಗಳಾರತಿ ಎಲ್ಲ ಮುಗ್ದಿತ್ತು. ಈವ್ನಿಂಗ್ ಅಂಥೇಳಿ ದೀಪ ಹಚ್ಚಿ ಆರತಿ ಮಾಡಬೇಕಲ್ಲ, ಸೊ ಹಾಗಾಗಿ ನಾನು ದೀಪ ಹಚ್ಚಿ ಆರತಿ ಮಾಡತ್ತೀನಿ. ಒಬ್ಬರು ನನಗೆ ವೀಡಿಯೋಗೆ ಪೋಸ್ ಕೊಡು ಅನ್ನತ್ತರ, ಒಬ್ಬರು ನಂಗೆ ಫೋಟೋಗೆ ಪೋಸ್ ಕೊಡು ಅನ್ನತ್ತರ. ಯಾರ್ದು ಕೇಳಬೇಕು ಯಾರ್ದು ಏನು ರಿಯಾಕ್ಟ್ ಮಾಡಬೇಕು ಅಂತಲೇ ಗೊತ್ತಾತಿಲ್ಲ. ಬಟ್ ಅದ್ರೊಳಗೂ ಚಲೋ ಬಂದೈತಿ ವಿಡಿಯೋ, ವೀಡಿಯೋನೂ ಮಸ್ತ್ ಬಂದೈತಿ. ಫೋಟೋಸ್ ಅಂತೂ ಇನ್ನೂ ಮಸ್ತ್ ಅಂದ್ರೆ ಮಸ್ತ್ ಬಂದವು. ಭಾರಿ ಫೋಟೋಸ್ ತಗೊಂಡ್ವಿ. ಆಲ್ಮೋಸ್ಟ್ ಆಲ್ ಎಲ್ಲರದು <laughs> ಮೆಮ್ರೀಸ್ ಫುಲ್ ಆಗ್ಯಾವ, ಅಷ್ಟು ಪರಿ ಫೋಟೋಸ್ ತಗೊಂಡೇವಿ. ಸೊ ಇಲ್ಲೇ ಆರತಿ ಮಾಡಿ ಸಂಜೆ ದೀಪ ಹಚ್ಚಿ ದೇವರಿಗೆ ಕೈ ಮುಗಿದು ನೆಕ್ಸ್ಟ್ ನಾವು ಒಂದಿಷ್ಟು ಫೋಟೋ ಸೆಷನ್ನ ಮಾಡ್ಕೊಂಡ್ವಿ. ಆಮೇಲೆ ಚೆರಿ ಯಾವ ಥರ ಫೋಟೋಸ್ನ ವೀಡಿಯೋಸ್ನ ಮಾಡ್ಕೊಂಡಾಳ ಅನ್ನೋದು ಒಂದು ಗ್ಲಿಪ್ನ ನೋಡ್ಕೊಂಡು ಬರ್ರಿ. ನೆಕ್ಸ್ಟ್ ಇಲ್ಲೇ ಊಟ ಗೀಟ ಎಲ್ಲ ಮುಗಿಸಿ ನಾವು ನಮ್ಮ ಮನೆಗೆ ಹೋದ್ವಿ. ನೆಕ್ಸ್ಟ್ ಥರ್ಡ್ ಡೇ ಅಂದ್ರೆ ಬಲಿಪಾಡ್ಯಮಿ ದಿನ ನಾವು ನಮ್ಮ ಮನೆ ಒಳಗೆ ಯಾವ ಥರ ದೀಪಾವಳಿನ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಅದನ್ನು ಇದೇ ವಿಡಿಯೋ ಒಳಗೆ. ಸೊ ಥರ್ಡ್ ಡೇ ಸೆಲೆಬ್ರೇಷನ್ನ ನೋಡ್ಕೊಂಡು ಬರೋಣಂತ.
My peach.
ರೀ ಡ್ಯಾಡಿ ರೀ.
My peach.
So friends, ಇದು ದೀಪಾವಳಿಯ ಮೂರನೇ ದಿನ, ಅಂದ್ರೆ ಬಲಿಪಾಡ್ಯಮಿಯ ದಿನ ಇದು. ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಅದು ಮಾಡಿಕೊಂಡು ದೇವರ ಪೂಜೆ ಮಾಡಿ ಎಡೆ ಮಾಡಿ ಫೈನಲಾಗಿ ಈ ಥರ ಕಾಣತೈತಿ ನೋಡ್ರಿ. ಇವತ್ತಿನ ಎಡಿಗೆ ನಾನು ಬಜ್ಜಿ, ಬದ್ನಿಕಾಯಿ ಪಲ್ಯ, ಅನ್ನ, ಶಾವ್ಗೆ ಪಾಯಸ ಮಾಡಿರ್ತೀವಿ. ಇವತ್ತು ಪರ್ಟಿಕ್ಯುಲರ್ ಆಗಿ ನಾವು ಶಾವ್ಗೆ ಪಾಯಸನ ಮಾಡ್ತೀವಿ. ಕಾರ ಗಾಡಿ ಅದು ಇತ್ತಂದ್ರೆ ಇವತ್ತು ನಾವು ಬೆಳಗಿನ ಜಾವನ ಅವಕ್ಕೆಲ್ಲ ಪೂಜೆ ಮಾಡ್ತೀವಿ. ಸೊ ನಮ್ಮ ಕಾರ ಬೈಕಿಗೆಲ್ಲ ನಾನು ಬಲಿಪಾಡ್ಯಮಿ ದಿನನ ಪೂಜೆನ ಮಾಡ್ಕೊಂಡಿದ್ದೆ. ಸೊ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಇವತ್ತು ಫೈನಲ್ ಡೇ ಆಗಿರ್ತೈತಿ. ಇವತ್ತು ನಾವು ಹಟ್ಟೆವನ್ನು ಒಂದೊಂದು ಕಡೆ ಹಟ್ಟೆವ ಅಂತಾರೆ, ಒಂದೊಂದು ಕಡೆ ಕುಳ್ಪಾಂಡವರು ಅಂತಾರೆ, ಪಾಂಡವರು ಅಂತಾರೆ. ಶಗಣಿಲೆ ಮೂರ್ತಿ ಮಾಡಿ ಪೂಜೆನೂ ಮಾಡ್ಕೋತೀವಿ. ಮನೆಯೊಳಗೆ ಜಗಲಿ ಪೂಜೆ ಈ ಥರ ಆಗಿತ್ತು ನೋಡ್ರಿ. ಸೊ ನೆಕ್ಸ್ಟ್ ಈಗ ಕಾರ್ ಪೂಜೆ. ಚೆರಿ ತನ್ನ ಸೈಕಲ್ನ ತಾನ ಪೂಜೆ ಮಾಡ್ಕೊಳತ್ತಾಳ ನೋಡ್ರಿ. ಎಷ್ಟು ಕ್ಯೂಟಾಗಿರ್ತೈತಲ್ಲ ಮಕ್ಕಳು ಮಾಡೋ ಕೆಲಸ ಎಲ್ಲ. ಸೊ ಆಕಿ ಕ್ಯೂಟ್ ಕ್ಯೂಟಾಗಿ ನಾನು ಕಾರಿಗೆ ಲಕ್ಷ್ಮಿಗೆ ಏನೇನೆಲ್ಲ ಮಾಡಿದ್ದೆ, ಸೊ ಆಕಿ ಅದನ್ನೆಲ್ಲ ತನ್ನ ಸೈಕಲಿಗೆ ಮಾಡತ್ತಾಳ. ಅರ್ಶಿನ ಕುಂಕುಮ ಹಚ್ಚೋದು, ಆಮೇಲೆ ಕಾಯಿ ಒಡೆಯೋದು, ಎಡೆ ಹಿಡಿಯೋದು, ಆರತಿ ಮಾಡೋದು, ದೀಪ ಬೆಳಗೋದು. ನೋಡ್ರಿ ಪುಟ್ಟ ಪುಟ್ಟ ಕೈಗಳಿಂದ ಎಷ್ಟು ಚಂದ ತನ್ನ ಸೈಕಲ್ನ ಪೂಜೆ ಮಾಡ್ತಾಳೆ. ವರ್ಷಕ್ಕೊಮ್ಮೆ ದೀಪಾವಳಿ ದಿನ ಅವಳು ಸೈಕಲ್ ಪೂಜೆ ಮಾಡ್ಕೋತೈತಿ, ಮತ್ತು ವಾಪಸ್ ಹೋಗಿ ಅದ್ರ ಪ್ಲೇಸಿಗೆ ನಿಂತು ಬಿಡ್ತೈತೆ ಅದು. ಸೊ ಅದನ್ನೇನು ಒಂದಿನ ಆಡಲಿಲ್ಲ ಆಕಿ, ಆದ್ರೆ ಪೂಜೆ ಮಾತ್ರ ತಪ್ಪದ ಮಾಡ್ತಾಳೆ ನೋಡ್ರಿ. ಸೊ ಎಷ್ಟು ಕ್ಯೂಟಾಗಿ ಪೂಜೆ ಮಾಡತ್ತಾಳ, ಹಂಗೆ ಆರತಿನೂ ಮಾಡ್ತಾಳೆ ನೋಡ್ರಿ. ಈಗ ಕಾಯಿ ಎಡೆ ಹಿಡಿತಾಳೆ, ಏನೇನು ಪ್ರೊಸೀಜರ್ ಇತ್ತು ಎಲ್ಲನೂ ಮಾಡ್ಕೋತಾಳೆ. ಸೊ ಇದು ನಮ್ಮ ಬಲಿಪಾಡ್ಯಮಿಯ ದಿನದ ಪೂಜೆ ಆಗಿತ್ತು.
ನೀವೆಲ್ಲ ಬಲಿಪಾಡ್ಯಮಿನ ಯಾವ ಥರ ಸೆಲೆಬ್ರೇಟ್ ಮಾಡಿದ್ರಿ ಅಥವಾ ಕಂಪ್ಲೀಟಾಗಿ ದೀಪಾವಳಿನ ಯಾವ ಥರ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನು ನನ್ನ ಜೊತೆ ನೀವು ಕಮೆಂಟ್ ಮೂಲಕ ತಿಳಿಸ್ರಿ. ಸೊ ನಾನು ಕೂಡ ಇಲ್ಲೇ ಎಲ್ಲ ಆದಮೇಲೆ ಚೆರಿಗೆ ಒಂಚೂರು ಹೇಳ್ಕೊಡತ್ತೀನಿ, ಹಿಂಗಿಂಗೆ ಮಾಡಬೇಕು ಅಂಥೇಳಿ. ಆಮೇಲೆ ಇಬ್ಬರು ಸೇರಿಸಿ ಮತ್ತೆ ಒಂದು ಸಲ ಆರತಿ ಮಾಡಿದ್ವಿ ಕಾರಿಗೆ. ಸೊ ನಾ ಇಲ್ಲಿದೆಲ್ಲ ಪೂಜೆ ಮುಗಿಸಿ ಚೆರಿಗೆಲ್ಲ ತೋರಿಸ್ಕೊಟ್ಟು ನಾನು ಹಟ್ಟೆವನ್ನು ಇಡೋಕೆ ಹೋಗ್ತೀನಿ. ಅವರು ಇಲ್ಲೇ ಇನ್ನೂ ಫೋಟೋ ಸೆಷನ್ ಅದು ಮಾಡ್ಕೋತಾರೆ. ಫೈನಲಿ ಈ ಥರ ನಾವು ದೀಪಾವಳಿನ ಸೆಲೆಬ್ರೇಟ್ ಮಾಡಿದ್ವಿ ನೋಡಿರಿ. ಸೊ ಇಲ್ಲೇ ಚರಿ ಆರತಿ ಮಾಡತ್ತಾಳ ನೋಡ್ರಿ, ಎಷ್ಟು ಕ್ಯೂಟ್ ಕ್ಯೂಟಾಗಿ. ಸೊ ನೆಕ್ಸ್ಟ್ ಈಗ ನಾನು ಜಾಯ್ನ್ ಆಗ್ತೀನಿ. ಆಕಿ ನಂಗೆ ಏನು ಅಂತಾಳಂದ್ರೆ, ನನ್ನ ಆರತಿ ನಾ ಮಾಡ್ತೀನಿ, ನಿನ್ನ ಆರತಿ ನೀ ಮಾಡು ಅಂತ ಹೇಳ್ತಾಳೆ. ಅದು ವಾಯ್ಸ್ ಕಟ್ ಮಾಡೀನಿ ನಾನು, ಯಾಕಂದ್ರೆ ಡಿಸ್ಟರ್ಬೆನ್ಸ್ ಇತ್ತು ಅಂತ ಹೇಳಿ ನನ್ನ ಜೊತೆ ಶೇರ್ ಮಾಡೋಕೆ ರೆಡಿ ಇರಲಿಲ್ಲ ಆಕಿ. ಸೊ ಇಂಡಿಪೆಂಡೆನ್ಸಿ ಕಲಿಯತ್ತಾಳ. ಈ ಥರ ದೀಪಾವಳಿ ಸೆಲೆಬ್ರೇಷನ್ ಇತ್ತು ನೋಡಿರಿ. ಸೊ ನಮ್ಮದು ಹಬ್ಬ ಇವತ್ತಿಗೆ ಮುಗಿಲಿಲ್ಲ. ಇವತ್ತಿಂದ ಇನ್ನೂ ಫೈವ್ ಡೇಸು ನಾವು ಡೈಲಿ ಹಟ್ಟೆವನ್ನು ಇಡ್ತೀವಿ. ಅಂದ್ರೆ ಸಂಡೇವರೆಗೂ, ಟ್ವೆಂಟಿ ಸಿಕ್ಸ್ತ್ ಅಕ್ಟೋಬರ್ವರೆಗೂ ಇಡ್ತೀವಿ. ಅವತ್ತು ಲಾಸ್ಟ್ ಡೇ ಮತ್ತೆ ಒಂದು ಸಲ ಶಾವ್ಗೆ ಪಾಯಸ ಇದೇ ಥರ ಸೆಲೆಬ್ರೇಷನ್ ಮಾಡಿ ಹಟ್ಟೆವನ್ನು ಕಳ್ಸೋದಂತ ಹೇಳಿ ಹೇಳಿ ಮಾಡ್ತೀವಿ. ಅಂದ್ರೆ ಕೆಳಗಿಟ್ಟಿರೋ ಹಟ್ಟೆವನ್ನೆಲ್ಲ ತೊಗೊಂಡೋಗಿ ಟೆರೆಸ್ ಮೇಲೆ ಇಡ್ತೀವಿ ನೋಡಿರಿ. ಸೊ ನೆಕ್ಸ್ಟ್ ಈಗ ನಾನು ಗೇಟ್ ಕಡೆ ಯಾವ ಥರ ಹಟ್ಟೆವನ್ನು ಇಟ್ಟಿದ್ದೆ ಅನ್ನೋದನ್ನು ನೋಡ್ರಿ. ಇಲ್ಲೇ ಇಟ್ಟು ಪೂಜೆ ಎಲ್ಲ ಮಾಡೇನಿ. ಆಮೇಲೆ ನಾನು ಮೇನ್ ಡೋರ್ ಕಡೆ ಇಡಾತೀನಿ. ಇದೇ ಥರ ದೇವ್ರ ಮನೆ ಬಾಗ್ಲಿಕ್ಕೆ, ಹಿತ್ತಲ ಕಡೆ ಬಾಗ್ಲಕ್ಕೂ ನಾವು ಇಡ್ತೀವಿ. ಫಸ್ಟು ದೇವರಿಗೆ ದೀಪ ಹಚ್ಚಾತೀನಿ ಬಾಗಿಲ ಕಡೆ. ಶಾಂತ ಆಗಿತ್ತದು, ಗಾಳಿ ಭಾಳ ಅಂದ್ರೆ ಭಾಳ ಇತ್ತು, ಮಳೆ ಕೂಡ ಇತ್ತಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಹಟ್ಟೆ ಹೋಗೆಲ್ಲ ನಾನು ನೀರನ್ನ ತೋರಿಸಿ ಅರಿಶಿನ ಕುಂಕುಮ ಹಾಕಿ ಹೂ ಎಲ್ಲ ಏರಿಸಿ ಉತ್ತರಾಣಿ ಕಡ್ಡಿ ಅಂಥೇಳಿ ಒಂದು ಕಡ್ಡಿ ಬರ್ತೈತಿ. ಸೊ ಅದನ್ನು ಹಟ್ಟೆ ಹೋಗ ಚುಚ್ತೇವಿ. ಆಮೇಲೆ ಮೊಸರು ಹಾಕ್ತೀವಿ, ಹೂ ಏರಿಸಿ ಎಡೆ ಹಿಡಿತೀವಿ. ಅದಕ್ಕಂತ ಹೇಳಿ ಪರ್ಟಿಕ್ಯುಲರ್ ಆಗಿ ಒಂದು ಎಡೆ ಮಾಡಿರ್ತೈತಿ ಹಟ್ಟೆ ಹೋಗ ಅಂತ ಹೇಳಿನ, ಅದನ್ನು ಕೂಡ ಮಾಡ್ತೀವಿ. ನೀವು ಯಾವ ಥರ ಮಾಡ್ತೀರಿ, ನೀವು ಹಟ್ಟೆವನ್ನು ಇಡ್ತೀರೇನೋ ಅನ್ನೋದನ್ನು ನನಗೆ ಕಮೆಂಟ್ಸ್ನಾಗ ತಿಳಿಸ್ರಿ. ಇನ್ನೊಂದು, ನಾನು ಮೂರು ದಿನವೂ ಸ್ಯಾರಿ ಉಟ್ಟಿದ್ದು ಹೆಂಗೆ ಕಾಣತಿದೆ ಅನ್ನೋದನ್ನು ಕೂಡ ಕಮೆಂಟ್ನಾಗ ತಿಳಿಸ್ರಿ. ಚೆರಿ ಹೆಂಗೆ ಕಾಣತಿದ್ಲು ಅನ್ನೋದನ್ನು ತಿಳಿಸ್ರಿ. ಎಷ್ಟು ನಾವಂತೂ ಈ ಸಲ ಸೆಲೆಬ್ರೇಷನ್ನ ಭಾರಿ ಜೋರು ಅಂದ್ರೆ ಜೋರು ಮಾಡಿದ್ವಿ ನೋಡ್ರಿ, ಮಸ್ತಾತು. ಬಟ್ ಮಳೆ ಒಂದಿತ್ತು ಅಂತ ಹೇಳಿ ಅಷ್ಟು ಬೇಜಾರು, ಮತ್ತೊಂದೇನಿಲ್ಲ. ಸ್ವಲ್ಪ ಮಳೆ ಇರಲಿಲ್ಲ ಅಂದ್ರೆ ಇನ್ನೂ ಜೋರು ಸೆಲೆಬ್ರೇಷನ್ ಆಗ್ತಿತ್ತು ಅಂತ ಹೇಳ್ಬೋದು ನೋಡ್ರಿ. ಸೊ ನಾ ಇಲ್ಲೇ ತೋರ್ಸ ಚುಚ್ಚಾತೇನಿ ನೋಡ್ರಿ. ಇವಕ್ಕೆ ನಾವು ಉತ್ತರಾಣಿ ಕಡ್ಡಿ ಅಂತ ಹೇಳ್ತೇವೆ. ಇವನ್ನ ನಾವು ಹಟ್ಟೆವನ್ನ ತಲೆ ಮೇಲೆ ಚುಚ್ತೇವಿ ಈ ಥರ. ನೆಕ್ಸ್ಟ್ ಇದಕ್ಕೆ ಮೊಸರು ಹಾಕ್ತೀವಿ, ಹೂ ಹಾಕಿ ಮೊಸರು ಹಾಕಿ ಎಡೆ ತೋರಿಸಿ ಪೂಜೆ ಮಾಡ್ತೀವಿ ನೋಡ್ರಿ. ಸೊ ನಾವು ಈ ಥರ ದೀಪಾವಳಿನ ಸೆಲೆಬ್ರೇಷನ್ ಮಾಡಿದ್ವಿ. ನನ್ನ ದೀಪಾವಳಿ ವ್ಲಾಗ್ ಯಾವ ಥರ ಇತ್ತು ಅನ್ನೋದನ್ನು ನನಗೆ ನೀವು ಕಮೆಂಟ್ಸ್ನಾಗ ತಿಳಿಸ್ರಿ. ನೀವು ಯಾವ ಥರ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನು ನನ್ನ ಜೊತೆ ನೀವು ಶೇರ್ ಮಾಡಿರಿ. ಸೊ ನೆಕ್ಸ್ಟ್ ವಿಡಿಯೋ ತನಕ ಸ್ಟೇ ಟ್ಯೂನ್ ಆಗಿರ್ರಿ. ನಾನು ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. Thank you.